ಆಸೆ ಇಂದಿನ ಸಂಚಿಕೆಯಲ್ಲಿ ಅಮ್ಮ ಮೀನಾ ಸ್ನ್ಯಾಕ್ಸ್ ತಗೋಬಾರಮ್ಮ ಅಂತ ಶಾಂತಿಯವರು ಹೇಳ್ತಾರೆ. ಅವರು ಮಾಡಿರುವಂತಹ ಸ್ನ್ಯಾಕ್ಸನ್ನು ತೆಗೆದುಕೊಂಡು ಬಂದು ಟೇಬಲ್ ಮೇಲೆ ಮೀನಾ ಅವರು ಇಡ್ತಾರೆ. ಇದೇನು ಬಜ್ಜಿ ಬೇರೆ ಇಲ್ವಾ ಅಂತ ಹೇಳ್ತಾರೆ ಹುಡುಗಿ ಮನೆಯವರು. ಆಗ ಮನೋಜ್ ಅವರು ಬಾಳೆಕಾಯಿ ಬಜ್ಜಿ ಇದೆ, ಬಟಾಟಿ ಬಜ್ಜಿ ಇದೆ, ಈರುಳ್ಳಿ ಬಜ್ಜಿ ಇದೆ ಅಂತ ಹೇಳ್ತಾರೆ. ಮಿರ್ಚಿ ಬಜ್ಜಿ ಇಲ್ಲ ಅಂತ ಅವ್ರು ಕೇಳ್ತಾರೆ ಹುಡುಗಿ ಮನೆಯವರು. ಹಾಂ, ಇದೆ ಇದೆ ತಗೊಳ್ಳಿ ಅಂತ ಮನೋಜ್ ಅವರು ಹೇಳ್ತಾರೆ. ಆಗ ವಸಂತ ಶಾಂತಿಗೆ ಹೇಳ್ತಾರೆ, ವಸಂತ ನೀ ಕಾಲೇಜ್ ಡೇಸಲ್ಲಿ ಖುಷ್ಬು ಖುಷ್ಬು ಥರ ಇದ್ದೀಯಲ್ಲಿ ಅಂತ ಹೇಳ್ತಾರೆ. ಆಗ ಶಾಂತಿಯವರು ಫುಲ್ ಖುಷಿಯಾಗಿರ್ತಾರೆ. ಸೂರ್ಯ, ಓ ಖುಷ್ಬುನ ಏ ಕುಷ್ಕ ರೈಸ್ ಥರ ಇದ್ದಾರೆ ಅಂತ ಹೇಳ್ತಾರೆ. ನಿಧಾನ ಏನಂದೆ, ಏನೂ ಇಲ್ಲ ಏನೂ ಇಲ್ಲ ಅಂತ ಹೇಳ್ತಾರೆ. ಇವರು ಬಜ್ಜಿಯನ್ನು ತಿಂತಾ ಇರ್ತಾರೆ ವಸಂತನ ಯಜಮಾನರು. ಆಗ ಏನು ನಿನ್ನ ಯಜಮಾನ್ರು ಇನ್ನೂ ಬಂದಿಲ್ವಾ, ನಾನು ನೋಡಲೇ ಇಲ್ಲ ಕಣೆ, ನಾನು ನಿನ್ನ ಮದುವೆಗೆ ಬರಲಿಕ್ಕೆ ಆಗಲಿಲ್ಲ ಕಣೆ ಅಂತ ಹೇಳ್ತಾರೆ. ಏ ನಾವು ಕಾಲೇಜ್ ಡೇಸೆಲ್ಲ ಎಲ್ಲ ನಿನ್ನ ಯಜಮಾನ್ರು ರವಿಚಂದ್ರ ರವಿಚಂದ್ರ ಅಂತ ಹೇಳ್ತಿದ್ವಿ, ನೀನು ಖುಷ್ಬು ಥರ ಇದೆಯಲ್ಲ ಅಂತ. ಆಮೇಲೆ ನಾವು ಕಾಲೇಜ್ ಡೇಸಲ್ಲೆಲ್ಲ ಫಿಲ್ಮಿಗೆಲ್ಲ ಹೋಗ್ತಿದ್ವಲ್ವೇನೆ ಅಂತ ವಸಂತ ಅವರು ಶಾಂತಿ ಅವರಿಗೆ ಹೇಳ್ತಿರ್ತಾರೆ. ಹೋ ಹೌದಾ. ಆಮೇಲೆ ಇವರು ಸುಳ್ಳಿನ ಸಾಮ್ರಾಜ್ಯನೇ ಕಟ್ಟಿರ್ತಾರೆ ಶಾಂತಿಯವರು. ನನ್ನ ಮಗ ಆಪ್ರೇಟರು, ನನ್ನ ಮಗ ಕಾರು ಶೋರೂಮಲ್ಲಿ ಪಾರ್ಟ್ನರು ಅಂತ. ಆಮೇಲೆ ರವಿ ಹೊಸದಾಗಿ ಹೊರದೇಶದಿಂದ ಓದ್ಕೊಂಡು ಬಂದವನು ಅಂತ ಶಾಂತಿಯವರು ಹೇಳಿರ್ತಾರೆ. ಆಗ ಕಸ್ತೂರಿ ಅವರು ರವಿನ ಬಗ್ಗೆನೇ ನೋಡಿ ಹುಡುಗಿ ಮದುವೆ ಆಗಿಬಿಟ್ರೆ ಅವ ಹಿಂದೆ ಹಿಂದೆ ಹೋಗ್ತಾನೆ ಅಂತ ಹೇಳ್ತಾರೆ. ಶಾಂತಿ ಅವಾಗ ಹೇಳ್ತಾರೆ, ಓ ಏ ಸೂರ್ಯನ್ಕಿಂತ ಇವಳೇ ಡೇಂಜರ್ ಥರ ಕಾಣ್ತಾ ಇದ್ದಾಳೆ ಅಂತ ಮನಸ್ಸಲ್ಲಿ ಶಾಂತಿ ಅಂದ್ಕೊಳ್ತಾಳೆ. ಇಲ್ಲಿ ಶ್ರುತಿಗೆ ರಾಜೇಶ್ ಬಿಸಿಲು ತೋರಿಸ್ತಾ ಇದ್ದಾನೆ. ತಗೋ ತಗೋ ಹಿಡ್ಕೋ ಹಿಡ್ಕೋ ತಗೋ ಅಂತ ಹೇಳಿ ಕೊಡ್ತಾ ಇರ್ತಾನೆ. ಬೇಡ ನಂಗೆ ಬೇಡ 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 ಅಂತ ಶ್ರುತಿ ಹೇಳಿ ಅವರನ್ನು ತಳ್ಳುತ್ತಾರೆ, ಬೇಡ ನನಗೆ ಅಂತ. ಓ ಸಾರಿ ಸಾರಿ ಸಾರಿ, ನಾನು ಬೇಕು ಅಂತ ಮಾಡಲಿಲ್ಲ, ಸಾರಿ ಅಂತ ಹೇಳ್ತಾರೆ. ಆಗ ರಾಜೇಶ್ ಅವಳನ್ನೇ ದಿಟ್ಟಿಸಿ ನೋಡ್ತಾ ನೋಡ್ತಾ ಬಂದು ಶ್ರುತಿ ಅವರ ತಲೆಗೆ ಗುರಿ ಇಡ್ತಾನೆ, ಅಂದರೆ ಬಿಸಿಲಲ್ಲಿ ತೆಗೆದುಕೊಂಡು ಬಂದು. ಆಗ ಶ್ರುತಿಯವರು ಸಾರಿ ಸಾರಿ ಅನ್ನಲ್ಲ ನಾನು ಸಾರಿ ಅಂತ ಹೇಳ್ತಾರೆ. ಓ ಹೆದರ್ಕೊಂಡ್ಬಿಟ್ಯಾ, ಇದು ಸುಮ್ಮನೆ ಡಮ್ಮಿ ಅಂತ ರಾಜೇಶ್ ಅವರು ಹೇಳ್ತಾರೆ. ಆಗ ಶ್ರುತಿಗೊಂದು ಕಾಲ್ ಬರುತ್ತೆ. ಹಾಂ ಸರ್, ಹಾಂ ಓಕೆ ಸರ್ ಓಕೆ ಸರ್ ಬರ್ತಾ ಇದ್ದೀನಿ ನಾನು ಅಂತ ಹೇಳ್ತಾರೆ. ರಾಜೇಶ್ ಅವರಿಗೆ ಹಾಂ ಓಕೆ ನಾನು ಬರ್ತೀನಿ, ನನಗೆ ಟೈಮ್ ಆಯಿತು ಅಂತ ಹೇಳಿ ಬರ್ತಾರೆ. ಕೆಳಗಡೆ ಅಲ್ಲಿ ಕೆಳಗಡೆ ಬಂದು ಹೇಳ್ತಾರೆ, ಮಾಮ್ ಡ್ಯಾಡ್ ನಾನು ಹೋಗಿ ಬರ್ತೀನಿ, ನನಗೆ ಡಬ್ಬಿಂಗ್ ಇದೆ, ನನಗೆ ಕಾಲ್ ಬಂದಿದೆ, ಬರಬೇಕು ಅಂತ ಹೇಳಿದ್ದಾರೆ ಅಂತ ಹೇಳ್ತಾರೆ. ಆಗ ಕಾಳಿದಾಸ್ ಅವರು ಯಾರು ಯಾವ ಸ್ಟುಡಿಯೋ ಹೇಳಮ್ಮ ನಾನು ಮಾತಾಡ್ತೀನಿ ಅಂತ ಹೇಳ್ತಾರೆ. ಬೇಡ ಅಂಕಲ್ ನಾನು ಬರ್ತೀನಿ ಅಂತ ಹೇಳಿದ್ದೀನಿ ಅಂತ ಹೇಳ್ತಾರೆ. ಹಾಂ ಸರಿ ಅಮ್ಮ ನಾನು ಟೈಮನ್ನು ಫಾಲೋ ಮಾಡ್ತೀನಿ ಹೋಗ್ಬಾ ಅಂತ ಹೇಳ್ತಾರೆ. ರಾಜೇಶ್ ಹೆಂಗೆ ಕೇಳ್ತಾರೆ, ಏ ಹುಡುಗಿ ಇಷ್ಟ ಆಯ್ತೇನೋ, ಇಷ್ಟ ಆದ್ಲೇನೋ ಅಂತ. ಹಾಂ ನನಗೆ ಓಕೆ ಇಷ್ಟ ಆದ್ಲು ಅಂತ ಹೇಳ್ತಾರೆ.
ಶ್ರುತಿ ಅಪ್ಪ ಅಮ್ಮಗೆ ಹೋಗಿ ಬರ್ತೀನಿ ಅಂತ ಹೇಳಿದಾಗ ಇವರು ಕಾಳಿದಾಸ್ ಅವರು ಹೇಳ್ತಾರೆ, ಆಗ ನೋಡು ನಾವು ಮದುವೆ ವಿಷಯ ನಾವು ಮಾತಾಡ್ಕೊಂಡ್ರೆ ಆಯಿತು ಬಿಡು ಅಂತ ಹೇಳ್ತಾರೆ. ಏ ನಿಮ್ಮ ಎರಡನೇ ಸೊಸೆ ದೇವಸ್ಥಾನದ ಮುಂದೆ ಹೂ ಕಟ್ತಾ ಇದ್ರು ಅಂತ ಕೇಳ್ಪಟ್ಟೆ, ಹೌದಾ ಶಾಂತಿ ಅಂತ ವಸಂತ ಕೇಳ್ತಾಳೆ. ಓ ಅದಾ, ಅಲ್ಲ ಕಣೇ, ಅದು ಹೂವಿಂದು ದೊಡ್ಡ ಬಿಸ್ನೆಸ್ ಅದು, ನನಗೆ ಅದೇನೋ ಹೇಳ್ತಾರೆ, ಅವಳು ಚೆನ್ನಾಗಿ ದುಡಿತಾರೆ, ವ್ಯಾಪಾರ ಮಾಡ್ತಾರೆ ಅವರು ಅಂತ ಹೇಳ್ತಾರೆ. ಹೌಡಿ ಅದೇನು ಇಲ್ಲ, ದೇವಸ್ಥಾನದ ಎದುರುಗಡೆ ಗೇಟಿನ ಪಕ್ಕ ಒಂದು ಅಂಗಡಿ ಹಾಕ್ಕೊಂಡು ಹೂ ಮಾರ್ತಿದ್ರು ಅಂತ ಹೇಳ್ತಾರೆ ಸೂರ್ಯ ಅವರು. ಆಗ ಮನೋಜ್ ಅವರು ಅವರನ್ನೇ ನೋಡ್ತಾ ಇರ್ತಾರೆ. ಈ ಥರ ಅಪ್ಪ ನೋಡಪ್ಪ ಏನೇನೋ ಹೇಳ್ತಾ ಇದ್ದಾರೆ ಈ ಥರ ಸುಳ್ಳನ್ನು ಅಂತ ಸೂರ್ಯ ಅವರು ಹೇಳ್ತಾರೆ. ಸೂರ್ಯ ಅಂತ ಅವರು ತಂದೆಯವರು ರಂಗನಾಥ್ ಅವರು ಹೇಳ್ತಾರೆ, ಅಪ್ಪ ನೋಡಪ್ಪ ನೀನೇ ಈ ಥರ ನಿನ್ನೆದುರಿಗೆ ಈ ಥರ ಸುಳ್ಳು ಹೇಳ್ತಾ ಇದ್ದಾರೆ ಅವರು, ಇವನೇನೋ ದೊಡ್ಡ ಪಾರ್ಟ್ನರ್ ಅಂತೆ, ನಾನು ಆಪ್ರೇಟರ್ ಅಂತೆ, ಇವು ದೊಡ್ಡ ವಿದೇಶದಲ್ಲಿ ಓದ್ಕೊಂಡು ಬಂದಿದ್ದಾನಂತೆ, ಈ ಥರ ಸುಳ್ಳಿನ ಮೇಲೆ ಮದುವೆ ಆಗಬಾರ್ದು ಅಂತ ಸೂರ್ಯ ಅವರು ಹೇಳ್ತಾರೆ. ಈ ಥರ ಮದುವೆ ಆದರೆ ಹೇಗೆ ಅವರು ಅಂತ ಸೂರ್ಯ ಅವರು ಹೇಳ್ತಾರೆ. ಆಗ ವಸಂತ ಮನೆಯವರಿಗೆ ಶಾಂತಿಯವರು, ಇಲ್ಲ ಇವಳು ಹೂ ಮಾರ್ತಾ ಇದ್ಲು, ಇವನು ನನ್ನ ಮಗನಿಗೆ ಹೆದರ್ಸಿ ಬೆದರಿಸಿ ನಮ್ಮ ಯಜಮಾನರು ಟ್ರೈನ್ ಓಡಿಸ್ತಿದ್ರಲ್ಲ, ಯಾರೋ ಅಡ್ಡ ಬಂದ್ರಂತೆ, ಪಶ್ಚಾತ್ತಾಪಕ್ಕೆ ಮೀನಾ ಅವ್ರ ಜೊತೆ ಮದುವೆ ಆಯಿತು, ಇವ್ರ ಮನೆಯವರೆಲ್ಲ ಹೆದರ್ಸಿ ಬೆದರಿಸಿ ಮದುವೆ ಆಗಿದ್ದಿದ್ದು ಅಂತ ಶಾಂತಿ ಹೇಳ್ತಾರೆ. ಲೇ ಶಾಂತಿ, ಏನೇ ಯಾಕೆ ಈ ಥರ ಮಾತಾಡ್ತಾ ಇದೀಯಾ, ಸರಿಯಾಗಿ ಹೇಳು, ಯಾವ ಥರ ಸುಳ್ಳು ಹೇಳ್ತಾ ಇದೀಯಾ ನೀನು ಅಂತ ರಂಗನಾಥ್ ಅವರು ಹೇಳ್ತಾರೆ. ಅವಳು ಪಶ್ಚಾತ್ತಾಪದಿಂದ ಮನೆಗೆ ಮದುವೆ ಆದವಳಲ್ಲ, ನಾನೇ ಒಪ್ಪಿಗೆ ತೆಗೆದುಕೊಂಡು ಒಪ್ಪಿಸಿ ಮದುವೆ ಆಗಿದ್ದು ಅಂತ ರಂಗನಾಥ್ ಅವರು ಹೇಳ್ತಾರೆ. ಹೂ ಕಟ್ಟೋದೆಂದ್ರೇನು, ಈಗಿನ ಕಾಲದಲ್ಲಿ ಹೂವನ್ನು ಮುಟ್ಕೊಳ್ಳೋಕ್ಕೂ ಬರುವುದಿಲ್ಲ ಅಂತ ಮೀನಾ ಅವರು ಹೇಳ್ತಾರೆ. ಆಗ ಏನು ಸರ್ ನೀವು ಇಷ್ಟು ದೊಡ್ಡ ಇಡಿಯಟ್, ನೀವು ಸಿಟಿಲಿ ಹೇಗೆ ಜೀವನ ಮಾಡಬೇಕು ಅಂತ ಗೊತ್ತಾಗಲ್ವಾ ನಿಮಗೆ ಅಂತ ರಂಗನಾಥ್ ಅವರಿಗೆ ವಸಂತನ ಕಡೆಯವರು ಬಂದವರು ಯಜಮಾನರು ಹೇಳ್ತಾರೆ. ಆಗ ಸೂರ್ಯ ಅವರು ಒಂದು ಸ್ವಲ್ಪ ತೋಳನ್ನು ಎಬ್ಬಿಸ್ತಾರೆ. ನಿಮಗೆ ಅಷ್ಟು ಗೊತ್ತಾಗಲ್ವಾ, ಏ ನೀನು ನೋಡಿದ್ರೆ ರವಿಚಂದ್ರ ರವಿಚಂದ್ರ ಅಂತ ಹೇಳಿದೆಯಲ್ಲಿ, ಪೆಕ್ರ ಪೆಕ್ರ ಇದ್ದಂಗಿದ್ದಾನಲ್ಲಿ ಅಂತ ವಸಂತನ ಗಂಡ ಹೇಳ್ತಾನೆ. ಆಗ ಸೂರ್ಯ ತಡ್ಕೊಳ್ಳೋಕ್ಕೆ ಆಗೋದಿಲ್ಲ, ಹೋಗಿ ಅವ್ನ ಕಾಲರ್ ಪಟ್ಟಿ ಹಿಡಿದು, ಏಯ್ ಏನೋ ಅಂದೆ ನೀನು, ಏನೋ ಅಂದೆ, ಇದೇ ಮಾತು ಹೊರಗಡೆ ಏನಾದ್ರು ಬಂದು ಹೇಳಿದರೆ ನಿನ್ನ ಏನು ಮಾಡ್ತಿದ್ದೆ ನೋಡು ಅಂತ ಸೂರ್ಯ ಅವರು ಹೇಳ್ತಾರೆ. ಏ ಶಾಂತಿ ಹೇಳ್ತಾರೆ, ಏ ಬಿಡೋ ಬಿಡೋ ಸೂರ್ಯ ಬಿಡೋ. ಏ ರಂಗನಾಥನ ಹೇಳ್ತಾನೆ, ಏ ಬಿಡೋ, ಅವ್ರು ನಾ ಮನೆಗೆ ಬಂದವ್ರನ್ನೇ ಈ ಥರ ಮಾಡಬಾರ್ದು, ಅಪ್ಪ ಏನಪ್ಪ ನಿಂಗೆ ಅವಮಾನ ಮಾಡ್ತಾ ಇದ್ದಾರೆ ಇವರು ಅಂತ ಹೇಳ್ತಾರೆ. ಲೇ ಶಾಂತಿ, ನೀ ಆದರೂ ಹೇಳಿ, ಈ ಥರ ಮಾಡ್ತಾ ಇದ್ದಾನೆ ನಿನ್ನ ಮಗ ಅಂತ ವಸಂತ ಹೇಳ್ತಾಳೆ. ಏ ಬಿಡೋ ಸೂರ್ಯ ಅಂತ ಶಾಂತಿ ಹೇಳ್ತಾರೆ, ಆದರೂ ಬಿಡೋದಿಲ್ಲ. ಆಗ ರವಿನೂ ಹೇಳ್ತಾನೆ, ಅಷ್ಟು ಮ್ಯಾನರ್ಸ್ ಇಲ್ವಾ ನಿಮಗೆ, ದೊಡ್ಡವ್ರ ಜೊತೆ ಹೇಗೆ ಮಾತಾಡಬೇಕು ಅಂತ, ಹೇಗೆ ಮರ್ಯಾದೆ ಕೊಡಬೇಕು ಅಂತ ಹಾಂ ಅಂತ ಹೇಳ್ತಾರೆ. ಸೂರ್ಯ ಬಿಡೋ ಅವನ್ನ ಅಂತ ರಂಗನಾಥ್ ಅವ್ರು ಹೇಳ್ತಾರೆ. ಸೂರ್ಯ ಬಿಡ್ತಾನೆ, ಬಿಟ್ಟು ಆಯಿತು ಹೋಗಿ ಹೋಗಿ ಅಂತ ಹೇಳ್ತಾರೆ. ಓಯ್ ಒಂದು ನಿಮಿಷ ನಿಂತ್ಕೊಳ್ಳಿ, ಈಗ ಬಜೆ ತಿಂದ್ರಲ್ಲ, ಏ ರವಿ ನಿಮ್ಮ ರೆಸ್ಟೋರೆಂಟಲ್ಲಿ ಬಜೆಗೆ ಎಷ್ಟಾಗುತ್ತೆ? 400 ರೂಪಾಯಿ. ಹಾಂ 400 ರೂಪಾಯಿ ಕೊಡು, ನಾ ಮೀನು ಸರ್ವಿಸ್ ಮಾಡಿದ್ದು ಅದ್ರ ಚಾರ್ಜ್ ಎಲ್ಲ ಸೇರಿ 750 ರೂಪಾಯಿ ಕೊಟ್ಟು ಹೋಗ್ತಾ ಇರು ಅಂತ ಹೇಳ್ತಾನೆ. ಆಗ 750 ರೂಪಾಯಿ ಕೊಡ್ತಾರೆ. ಅವ್ರು ತಂದಿದ್ದು ಹಣ್ಣು ಹಂಪಲು ಏನಿದೆ ಅದನ್ನ ವಾಪಸ್ ತೆಗೆದುಕೊಂಡು ಅವ್ರಿಗೆ ಹೋಗಿ ಕೊಡ್ತಾರೆ. ಇದನ್ನು ತಗೋ ನೀನು ಕಳ್ಚ್ಕೊ ಕಳ್ಚ್ಕೊ ಅಂತ ಹೇಳಿ ಅವರಿಗೆ ಕೊಡ್ತಾರೆ. ಅಲ್ಲಿ ಹೋಗ್ತಾ ಇದ್ದಂಗೆ ಶಾಂತಿ ಕಸ್ತೂರಿ ಅವರಿಂದನೇ ಹೋಗ್ತಾರೆ. ಏ ವಸಂತ ವಸಂತ ನಿಂತ್ಕೊಳ್ಳಿ, ಹುಡುಗ ಬುದ್ಧಿ ಕಣೆ, ಇದೊಂದ್ಸರಿ ಸಹಿಸ್ಕೊಳ್ಳೆ ಅಂತ ಶಾಂತಿ ವಸಂತ ಅವ್ರಿಗೆ ಹೇಳ್ತಾರೆ. ಏ ನೀನೇ ನೋಡ್ತೀಲೇ ಅಂತ ಹೇಳಿ ವಸಂತ ಹೊರಟೋಗ್ಬಿಡ್ತಾರೆ. ಅಲ್ಲಿಂದ ಸಿಟ್ಟಲ್ಲಿ ಬಂದ ಶಾಂತಿ, ಈಗ ಸಮಾಧಾನ ಆಯ್ತಾ ನಿಮಗೆ, ಈಗ ಸಮಾಧಾನ ಆಯ್ತಾ, ನಾ ಎಷ್ಟು ಒಳ್ಳೆ ಸಂಬಂಧ ತಂದಿದ್ದೆ ಅಂತ ಹೇಳ್ತಾರೆ. ಹಾಂ ಒಳ್ಳೆ ಸಂಬಂಧನ ಅದು, ಈ ಥರ ಸುಳ್ಳು ಹೇಳಿ ಮದುವೆ ಮಾಡ್ತಾ ಇದೀಯಾ ನೀನು ಅಂತ ಸೂರ್ಯ ಅವರು ಹೇಳ್ತಾರೆ. ಏ ಸಕ್ಕರೆ, ಒಂದ್ರ ಮೇಲೆ ಒಂದು ಸುಳ್ಳು, ಒಂದ್ರ ಮೇಲೆ ಒಂದು ಸುಳ್ಳು ಅಲ್ಲಿ ಅಂತ ಹೇಳ್ತಾರೆ. ಅದಕ್ಕೆ ನಾ ಹೇಳಿದ್ದು ನನಗೆ ಇದೇ ಮದುವೆ ಈಗ ಸದ್ಯ ಬೇಡ ಅಂತ ರವಿ ಅವರು ಹೇಳ್ತಾರೆ. ಕಾಳಿದಾಸ್ ಅವರು ಆಯ್ತಮ್ಮ ನೀವು ಹೋಗು, ಮದುವೆ ಮಾತುಕತೆ ನಾವು ಮಾತಾಡೋಣ ಅಂತ ಹೇಳಿರ್ತಾರೆ. ಶ್ರುತಿಯವರು ಹೋದ ನಂತರ ಇವರು ತಾಂಬೂಲವನ್ನು ಬದಲಾಯಿಸ್ಕೊಳ್ತಾ ಇರ್ತಾರೆ. ನನ್ನ ಮಗಳನ್ನು ನಿನಗೆ ಕೊಡೋದಕ್ಕೆ ಸಂಪೂರ್ಣ ಒಪ್ಪಿಗೆ ನಮಗಿದೆ ಅಂತ ಹೇಳ್ತಾರೆ. ಆಮೇಲೆ ನನ್ನ ಮಗನ ನಿಮಗೆ ಕೊಡೋಕ್ಕೆ ಸಂಪೂರ್ಣ ಒಪ್ಪಿಗೆ ಇದೆ ಅಂತ ಕಾಳಿದಾಸ್ ಅವರು ಹೇಳ್ತಾರೆ. ಆಗ ಇದೇ ಮೂಮೆಂಟಲ್ಲಿ ಸೆಲ್ಫಿ ತೆಗೆದುಕೊಳ್ಳೋಣ ಬಂದರು ಅಂತ ಆವಾಗ ತಾಂಬೂಲವನ್ನು ಬದಲಾಯಿಸ್ಕೊಳ್ತಾರೆ. ಆಗ ಸೆಲ್ಫಿ ತೆಗೆದುಕೊಳ್ಳೋಣ ತಡೀರಿ ಇದೇ ಮೂಮೆಂಟಲ್ಲಿ ಅಂತ ರಾಜೇಶ್ ಅವರು ಸೆಲ್ಫಿ ಹೊಡಿತಾರೆ. ಏ ಚಪ್ಪಾಳೆ ಹೊಡೀರು ಅಂತ ಹೇಳ್ತಾರೆ. ಅಲ್ಲಿದ್ದವರಿಗೆ ಚಪ್ಪಾಳೆ ಹೊಡಿತಾರೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ.